Chandan Kumar ಅವರು ಒಬ್ಬರು ಡಿಸ್ಟ್ರಿಬ್ಯೂಟರ್ ಆಗಿ ನಮ್ಗೆ ಇಷ್ಟು ದಿವಸ ಗೊತ್ತಿತ್ತು. ಈಗ ಒಬ್ಬರು ಡೈರೆಕ್ಟರ್ ಆಗಿ ಬದಲಾಗ್ತಿದ್ದಾರೆ. ಅವ್ರದ್ದು ಹೊಸ Film ಬರ್ತಿದೆ ಅಂತ ಕೇಳ್ಪಡ್ತಾ ಇದೀವಿ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಿಜ. ಆ್ಯಕ್ಚುಲಿ ಈಗ ನಾವು ಒಂದು ಜನ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೀವಿ. ಈ ಹಿಂದೆ ನಿಮ್ಮ ಚಾನಲಲ್ಲಿ ಹೇಳ್ದಂಗೆ, ಒಂದಷ್ಟು ಚಾನಲ್ಗಳಲ್ಲಿ ಹೇಳ್ದಂಗೆ, the prequel of ಜನ ಸಿನಿಮಾ, ನಾನು ಡೈರೆಕ್ಟ್ ಮಾಡ್ತಾರಂಥ ಸಿನಿಮಾ. ಡಿಸ್ಟ್ರಿಬ್ಯೂಟ್ರಾಗಿ ಅದು ಒಂದು 30-40 ಸಿನಿಮಾಗಳನ್ನ ನಾವು ಮಾಡಿದ್ದೀವಿ ಆಲ್ರೆಡಿ. ಬಟ್ ನನ್ನ ಇಂಟೆನ್ಷನ್ ಇದ್ದಿದ್ದು ಆಸ್ ಎ ಡೈರೆಕ್ಟರ್ ಆಗ್ಬೇಕಂದ್ರೆ ಇಂಡಸ್ಟ್ರಿಗೆ ಬಂದಿದ್ದು. ನಾನು ಒಂದು ಡೈರೆಕ್ಟರ್ ಆಗಬೇಕು ಅಂತಂದರೆ ಇವತ್ತು ಸಿನಿಮಾನ ನಿಲ್ಲಿಸಿ ಮತ್ತು ಗೆಲ್ಲಿಸೋ ಅಂಥ ವಿಚಾರದಲ್ಲಿ ಬಿಸ್ನೆಸ್ಸನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಎಷ್ಟೇ ಒಳ್ಳೆ ಕತೆ ಮಾಡಿದ್ರು, ಎಷ್ಟೇ ಒಳ್ಳೆ ಮೇಕಿಂಗ್ ಮಾಡಿದ್ರು, ಅದನ್ನು ಪ್ರಮೋಷನ್ಸು, ಪಬ್ಲಿಸಿಟಿ ಆ್ಯಂಡ್ ಥಿಯೇಟ್ರಿಗೆ ಬರಬೇಕು ಅಂತಂದರೆ ಅದಕ್ಕೊಬ್ಬ ಡಿಸ್ಟ್ರಿಬ್ಯೂಟರ್ ಬೇಕಾಗಿರೋಂಥದ್ದು. ಆ ನಿಟ್ಟಿನಲ್ಲಿ ನಾನು ಒಂದು 10-12 ವರ್ಷ ನನ್ನ ಒಂದು ಸಿನಿ ಜರ್ನಿನಲ್ಲಿ ಡಿಸ್ಟ್ರಿಬ್ಯೂಟ್ರಾಗಿ ಒಂದು 40 ಸಿನಿಮಾಗಳಿಗಿಂತ ಹೆಚ್ಚಾಗಿ ಕನ್ನಡ, ತೆಲುಗು, ತಮಿಳ್, ಹಿಂದಿ, ಇಂಗ್ಲೀಷ್ ಕೂಡ ನಾನು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ. ಈಗ ನನ್ನ ಕನಸು, ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದ ಮೂಲ ಉದ್ದೇಶ ನಿರ್ದೇಶನ ಮಾಡಬೇಕು, ಡೈರೆಕ್ಟರ್ ಆಗಬೇಕು ಅಂತ. ಆ ನಿಟ್ಟಿನಲ್ಲಿ ಇವಾಗ ನಾನೇ ಕತೆ, ಚಿತ್ರಕತೆ ಬರೆದು ಈಗ ಸಿನಿಮಾ ಮಾಡ್ತಾಯಿದ್ದೀನಿ. The prequel of ಜನ ಸಿನಿಮಾ ಮಾಡ್ತಾಯಿದ್ದೀನಿ.
ಸರ್, ದಾದಾ ಅವ್ರ ಸಿನಿಮಾ ರೀ ರಿಲೀಸ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯಿತು. ಸೊ ಅದು ಎಲ್ಲಿವರೆಗೂ ಬಂದಿದೆ ಅಂತ?
ಸಿನಿಮಾ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಅಂದರೆ ಪ್ರಿಂಟಿಂದ ಡಿಜಿಟಲ್ಗೆ ನಾವು ಅದನ್ನು ಕನ್ವರ್ಟ್ ಮಾಡಿ DI, colour grading, DTS, 7.1 sounding ಪ್ರತಿಯೊಂದೂ ರೆಡಿಯಾಗಿದೆ. ಕಾಪಿ ಕಂಪ್ಲೀಟಾಗಿ ರೆಡಿಯಾಗಿದೆ. ಒಂದು ಒಳ್ಳೆ ಪಬ್ಲಿಸಿಟಿ ಮಾಡಿ ಒಂದು ಒಳ್ಳೆ ಡೇಟಿಗೆ ರಿಲೀಸ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ನಡೀತಾ ಇದೆ.
ಸರ್, ನಿಮ್ಮ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯಿತು. ಸೊ ಫ್ಯೂಚರ್ ಏನು ಮಾಡಬೇಕಂತ ಇದ್ದೀರಾ? ಫ್ಯೂಚರ್ ಪ್ಲ್ಯಾನ್ಸ್ ಏನಿದೆ
ಪ್ರೊಡಕ್ಷನ್ ಅಂದರೆ ಪ್ರೊಡಕ್ಷನ್ಸ್ ಅಂದರೆ ಎಲ್ಲರೂ ಪ್ರೊಡಕ್ಷನ್ ಹೌಸ್ಗಳು ಮಾಡ್ತಾರೆ. ಎಲ್ಲರ ಉದ್ದೇಶನೂ ಸಿನಿಮಾ ಅಂತಲೇ ಇರುತ್ತೆ. ಸಿನಿಮಾ ಮಾಡಬೇಕು ಅನ್ನೋದೇ ಮೂಲ ಉದ್ದೇಶ ಇದರಲ್ಲಿ. ಆ್ಯಂಡ್ ನಾನು ಓನ್ ಪ್ರೊಡಕ್ಷನ್ ಮಾಡ್ತಾ ಇರೋ ಉದ್ದೇಶ ಏನಂದರೆ, ನಾನು ಇಂಡಸ್ಟ್ರಿಗೆ ಬಂದಾಗ ಹೊಸಬ, ನಮ್ಗೆ ಯಾವುದೇ ರೀತಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಆಗಲಿ ಅಥವಾ ಸಿನಿಮಾ ಟಚ್ ಇರಲಿಲ್ಲ. ಈ ಸಿನಿಮಾ ಇಂಡಸ್ಟ್ರಿ ಏನೋ ಒಂದು ಸಾಧನೆ ಮಾಡಬೇಕು ಅಂತಲೇ ನಾವೇ ಬಂದಿದ್ದು. ಸಾಧ್ಯವಾದಷ್ಟು ಹೊಸಬರಿಗೆ, ಹೊಸಬರು ತುಂಬ ಟ್ಯಾಲೆಂಟ್ಸ್ ಇರ್ತಾರೆ, ಅವರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಬೇಕಾಗಿರುತ್ತೆ, ಒಂದು ಪುಷ್ ಬೇಕಾಗಿರುತ್ತೆ. ಒಳ್ಳೆ ಕತೆ ಬರ್ಕೊಂಡಿರ್ತಾರೆ, ಒಂದು ಬಜೆಟ್ ಫ್ರೆಂಡ್ಲಿ ಕತೆ ಮಾಡಿರ್ತಾರೆ, ತುಂಬ ಟ್ಯಾಲೆಂಟ್ಸ್ ಇರ್ತಾರೆ. ಅಂಥವ್ರಿಗೊಂದು ಅವಕಾಶ ಕೊಡೋಣ ಅನ್ನೋ ನಿಟ್ಟಿನಲ್ಲಿ ಪ್ರೊಡಕ್ಷನ್ ಹೌಸ್ ಮಾಡಿರೋದು. ಈಗ ನಂದೊಂದು ಪ್ರೊಡಕ್ಷನಲ್ಲಿ ನಂದು ಒಂದು ಸಿನಿಮಾ ಕೂಡ ಡೈರೆಕ್ಷನ್ ಆಗ್ತಾಯಿದೆ. ಅದ್ರ ಜೊತೆಗೆ ಇನ್ನೂ ಒಂದು 2-3 ಪ್ರಾಜೆಕ್ಟ್ ಪ್ಲ್ಯಾನ್ ಮಾಡಿದ್ವಿ. ಕನ್ನಡ ತುಳು ಒಂದು ಬೈಲಿಂಗ್ವಲ್ ಸ್ಟ್ರೈಟ್ ಸಿನಿಮಾ ಮಾಡ್ತಾಯಿದ್ದೀವಿ. ಕನ್ನಡ ತೆಲುಗು ಒಂದು ಮಾತುಕತೆ ನಡೀತಾ ಇದೆ. ಒಂದು ಸಿನಿಮಾ ವರ್ಷಕ್ಕೆ ನಾನು ಡೈರೆಕ್ಷನ್ ಅಂತೂ ಮಾಡೋ ಉದ್ದೇಶ ಅಂತೂ ಇದ್ದೇ ಇದೆ. ಜೊತೆಗೆ ಒಂದಷ್ಟು ಜನಕ್ಕೂ ಬೇರೆ ಹೊಸಬ್ರಿಗೂ ಅವಕಾಶ ಕೊಡೋಣ ಅನ್ನೋ ಕಾರಣಕ್ಕೋಸ್ಕರ ಪ್ರೊಡಕ್ಷನ್ ಹೌಸ್ ಮಾಡಿದ್ದೀನಿ.
ಸರ್? ಇದೇ ನಿಟ್ಟಿನಲ್ಲಿ ಕನ್ನಡ ಇಂಡಸ್ಟ್ರಿಲಿ ಶಿವಣ್ಣ ಅವ್ರದ್ದು 40 ಇಯರ್ಸ್ ಕಂಪ್ಲೀಟ್ ಆಗಿದೆ. ಸೊ ಅವ್ರಿಗೆ ಏನು ವಿಶೇಷ ತಿಳ್ಸೋಕ್ಕೆ ಇಷ್ಟಪಡ್ತೀರಾ?
ಶಿವಣ್ಣ ಅವ್ರಿಗೆ ವಿಶಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸಿಂಪಲ್ಲಾಗಿ ಹೇಳ್ತೀನಿ. ನಾನು ಶಿವಣ್ಣ ಅವರೊಬ್ಬ ಅಭಿಮಾನಿಯಾಗಿಯೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಾಧಕರಿಗೆ ಅವಾರ್ಡ್ಗಳು ಹೋಗುತ್ತೆ. ಶಿವಣ್ಣ ಅವ್ರದ್ದು ಹೆಂಗೆ ಅಂದರೆ ಅವ್ರ ಅಡ್ರೆಸ್ಸೇ ಅವಾರ್ಡ್ ಇದ್ದಂಗೆ, ಅದು ಅವರ ಸಾಧನೆ. ಯಾಕೆ ಅಂತಂದರೆ ನನಗೆ ಶಿವಣ್ಣ ಅವರಲ್ಲಿ ಒಂದಷ್ಟು ಸಿನಿಮಾಗಳು ತುಂಬ ಇಷ್ಟ, ವೈಯಕ್ತಿಕವಾಗಿ ಇಷ್ಟ. ನಮ್ಮ ಇಂಡಸ್ಟ್ರೀಲಿ ಶಿವಣ್ಣ ಅವರು 130ಕ್ಕಿಂತ ಹೆಚ್ಚು ಸಿನಿಮಾಗಳು ಮಾಡಿದ್ದಾರೆ, ಬೇರೆ ಬೇರೆ ಪಾತ್ರಗಳು ಮಾಡಿದ್ದಾರೆ. ಬಟ್ ಅವರಲ್ಲಿರೋ ಟ್ಯಾಲೆಂಟಿಗೆ, ಅವ್ರ ಕೆಪಾಸಿಟಿಗೆ ಇನ್ನೂ ಅದ್ಭುತವಾದ ಸಿನಿಮಾಗಳು ಇಷ್ಟೊತ್ತಾಗಲೇ ಬರಬೇಕಾಗಿತ್ತು. ಬಟ್ ಇನ್ಮೇಲಾದರೂ ಅದು ಬರಬೇಕು. ಶಿವಣ್ಣ ಅವ್ರನ್ನ ಎಂಟರ್ಟೈನ್ ಮಾಡ್ತಿದ್ದಾರೆ. ಅವ್ರು ನಡೆದಿದ್ದ ದಾರಿ ನಮಗೆಲ್ಲ ದಾರಿದೀಪ ಆಗಲಿ ಅಂತ ಈ ಮುಖಾಂತರ ಕೇಳ್ಕೊತೀನಿ.
ಸರ್, ನಿಮ್ಮ ಪ್ರೊಡಕ್ಷನ್ ಹೌಸ್ನಲ್ಲಿ ಪ್ಯಾಕೇಜ್ ಅಂತ ಏನೋ ಇದೆಯಂತೆ, ಸೊ ಏನದು ಅಂತ ಹೆಚ್ಚಿನ ಮಾಹಿತಿ ಕೊಡ್ಬೋದಾ?
ಆ್ಯಕ್ಚುಲಿ ಅದನ್ನು ನಾನು ಅಫಿಷಿಯಲಿ ಅನೌನ್ಸ್ ಮಾಡ್ಬೇಕಂತಿದ್ದೀನಿ ನೆಕ್ಸ್ಟ್ ಪ್ರೆಸ್ ಮೀಟ್ ಕರೆದು. ಅದಕ್ಕೆ ಎಲ್ಲೂ ಹೇಳಿಲ್ಲ. ಬಟ್ ಓಕೆ, ನೀವು ಕೇಳಿರೋದಕ್ಕೆ ಒಂದು ಚಿಕ್ಕ ಹಿಂಟ್ ಕೊಡ್ತೀನಿ. ಇಂಟೆನ್ಷನ್ is ಇಷ್ಟೇ, ಸಿನಿಮಾ ಸ್ಟಾರ್ಟ್ ಆಗಬೇಕು. ಯಾರೇ ಸಿನಿಮಾ ಮಾಡ್ತಾರೆ ಇವತ್ತು, ಹಿಂದೆ ಕೆಲವು ಇಂಟರ್ವ್ಯೂಗಳೆಲ್ಲ ನಾವು ಹೇಳಿದ್ದೀವಿ ಏನಂತ ಅಂದರೆ, ಸಿನಿಮಾ ಎಲ್ಲರೂ ಸಿನಿಮಾ ಒಳ್ಳೆ ಸಿನಿಮಾ ಮಾಡಬೇಕು, ಗೆಲ್ಲಬೇಕು ಅಂತಲೇ ಇಂಡಸ್ಟ್ರಿಗೆ ಬರೋ ಅಂಥದ್ದು. ಬಟ್ ಇಲ್ಲಿ ಪಾಯಿಂಟ್ ಏನಾಗುತ್ತೆ, ಅವ್ರಿಗೆ ನಾಲೆಡ್ಜ್ ಇಲ್ದೇನೋ ಅಥವಾ ಅವ್ರಿಗೆ ಅದ್ರ ಸರಿಯಾದ ಎಜುಕೇಷನ್ ಇಲ್ದೇನೋ, ಮತ್ತು ಆ ಪ್ಲ್ಯಾಟ್ಫಾರ್ಮಲ್ಲಿ ಅವ್ರು ಹೆಂಗೆ ನಡ್ಕೋಬೇಕು, ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸಿನಿಮಾ ಮಾಡಿಬಿಡ್ತಾರೆ, ಸೋ ಆ್ಯಂಡ್ ಸೋ ರೀಸನ್ಸಿಗೆ ಸಿನಿಮಾ ನಿಂತೋಗುತ್ತೆ, ಆಮೇಲೆ ಸಿನಿಮಾ ರಿಲೀಸ್ ಆಗಲ್ಲ. ಈ ಥರ ಒಂದಷ್ಟು ಸಮಸ್ಯೆಗಳತ್ತೆ. ಎಸ್ಪೆಷಲಿ ನ್ಯೂ ಕಮರ್ಸ್ಗೆ ಇದಾಗ್ತಾ ಇರೋದು ಜಾಸ್ತಿ. ಆ ನಿಟ್ಟಿನಲ್ಲಿ ಒಂದು ಸಿನಿಮಾ ನಮ್ಮ ಪ್ರೊಡಕ್ಷನ್ ಹೌಸಲ್ಲಿ ಪ್ಯಾಕೇಜ್ ಅನ್ನೋ ಕಾನ್ಸೆಪ್ಟ್ ಏನಂದರೆ, ಒಂದು minimise budget, basic start cinema title ರಿಜಿಸ್ಟ್ರೇಷನಿಂದ ಹಿಡಿದು production, pre production, production, post production, first copy, censor ಎಲ್ಲ ಆದಮೇಲೆ ಪಬ್ಲಿಸಿಟಿ ಆ್ಯಂಡ್ ರಿಲೀಸು. ಥಿಯೇಟ್ರಿಗೆ ರಿಲೀಸ್ ಆಗೋವರೆಗೂ ಆ ಒಂದು ಪ್ಯಾಕೇಜಲ್ಲಿ ಕೌಂಟ್ ಇರುತ್ತೆ. ಅದಕ್ಕೆ ರಿಲೇಟೆಡ್ ಆಗಿ ಟೀಮ್ ಇದೆ, ವರ್ಕ್ ಮಾಡ್ತಾರೆ. ಒಂದು ಬರೋವಂಥ ಪ್ರೊಡ್ಯೂಸರ್ಗೆ ಅದು ಗೈಡ್ಲೈನ್ ಕೊಟ್ಟು ಏನೆಲ್ಲ ನಾವು ಹೇಳಬೇಕು, ಅವ್ರಿಗೆ ಏನು ಎಜುಕೇಟೆಡ್ ಮಾಡಬೇಕು, ಒಂದು ಸಿನಿಮಾ ಹೆಂಗೆ ಮೇಕಿಂಗ್ ಆಗುತ್ತೆ, ಯಾವ್ಯಾವ ಸ್ಟೇಜಲ್ಲಿ ಏನೇನು ಇನ್ವೆಸ್ಟ್ ಮಾಡಬೇಕಾಗತ್ತೆ, ಯಾವ ಕ್ಯಾಮ್ರಾ ಬಳಸ್ತೀವಿ, ಪ್ರತಿಯೊಂದು ನಮಗೆ ಡಿಸ್ಕಷನ್ ಲೆವೆಲ್ಲೇ ಫೈನಲ್ ಆಗಿ ಆಮೇಲೆ ಏರ್ಗೆ ಹೋಗುವಂಥದ್ದು ನಮ್ಮ ಒಂದು ಪ್ಯಾಕೇಜ್ ಇದರಲ್ಲಿ ಮೂಲ ಉದ್ದೇಶ ಆಗಿರುತ್ತೆ.
ಸರ್, ನಿಮ್ಮ ಗೆಳೆಯರು ಕೂಡ ಪ್ರೊಡಕ್ಷನ್ ಬರ್ತಿದ್ದಾರೆ ಅಂತ ಗೊತ್ತಾಯಿತು. ಸರ್, ಅದು ನಿಮ್ಮ ಪರಿಚಯ ಮಾಡಿಕೊಡೋದು.
ಸರ್ ನಮಸ್ತೆ, ನನ್ನ ಹೆಸರು ಜಗದೀಶ್ ಅಂತ. ನಾನು ರೀಸೆಂಟ್ಲಿ ಪ್ರೊಡಕ್ಷನ್ಗೆ ಕಾಲಿಟ್ಟಿದ್ದು. ನನ್ನ ಫಸ್ಟು ಮೂವಿ ಬಂದು ಕಾಮಧೇನು ಅಂತ ಒಂದು ಪ್ರೊಡಕ್ಷನ್ ಆಗಿದೆ. ಅದಾದಮೇಲೆ ಈಗ ಒಂದು ಲಾಸ್ಟ್ ಕ್ಲೂ ಅಂತ ಒಂದು ವೆಬ್ ಸೀರೀಸ್ ಒಂದು ಪ್ರೊಡಕ್ಷನ್ ಮಾಡಿದ್ದೀನಿ. ಸೊ ಈಗ ನಂತರ ಮುಂದಿನ ದಿನಗಳಲ್ಲಿ ನಮ್ಮ ಸ್ನೇಹಿತರಾದಂಥ ಚಂದನ್ ಸರ್ ಜೊತೆ ಸೇರಿಕೊಂಡು ನಾವು ಒಂದು ಮೂವಿ ಮಾಡಬೇಕು ಅನ್ನೋ ಒಂದು ಆಸೆ ಅನ್ನೋದಂತೂ ಖಂಡಿತ ಇದೆ. ಯಾಕಂದರೆ because ನಿಮಗೆ ಗೊತ್ತಿರ್ಬೋದು, ಚಂದನ್ ಸರ್ ಬಂದು ಅವರೇನು ನಿನ್ನೆ ಮೊನ್ನೆಯಿಂದ ಇದ್ದವರಲ್ಲ, is a very senior guy. And ಅವ್ರು ಮಾಡಿರೋಂಥ ಡಿಸ್ಟ್ರಿಬ್ಯೂಷನ್ ಮೋರ್ ದೆನ್ 40+ ಇದೆ. ಸೊ ಒಬ್ಬರು ಡಿಸ್ಟ್ರಿಬ್ಯೂಟರ್ ಡೈರೆಕ್ಟರ್ ಆದಾಗ he knows in and out, ಹೇಗೆ ವರ್ಕ್ ಮಾಡಬೇಕು, ಅದನ್ನು ಹೇಗೆ ಮೂವಿನ ಗೆಲ್ಲಿಸಬೇಕು ಅನ್ನೋದು he knows very well. So ಹಾಗಾಗಿ ಇಂಥ ಒಂದು ಒಳ್ಳೆ ಸ್ನೇಹಿತರು ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. And thank you for you all. Next ಮುಂದಿನ ದಿನಗಳಲ್ಲಿ ನಾವೆಲ್ಲ ಸೇರ್ಕೊಂಡು ಒಂದು ಸಿನಿಮಾ ಖಂಡಿತವಾಗಿ ಕೊಟ್ಟೆ ಕೊಡ್ತೀವಿ.
ಸರ್, ಪ್ರೊಡಕ್ಷನ್ ಬಿಟ್ಟು ನೀವು ಒಬ್ಬರು ಆರ್ಟಿಸ್ಟ್ ಆಗೂ ಕಾಣಿಸ್ಕೊಂಡಿದ್ದೀರಿ ಹಿಂದೆ. ಸೊ ಈಗ ನೆಕ್ಸ್ಟ್ ಮೂವೀಸ್ ಯಾವ್ದನ್ನ ಮಾಡ್ತಿದ್ದೀರಾ? ಯಾವ ಲೈನಪ್ ಹೇಗಿದೆ ನಿಮ್ದು?
ಹೌದು ಸರ್, ಈಗ ನಾನು ಮಾಡಿದಂಥ ಲಾಸ್ಟ್ ಪ್ರೊಡಕ್ಷನ್ ಲಾಸ್ಟ್ ಕ್ಲೂ ಅನ್ನೋ ಒಂದು ವೆಬ್ ಸೀರೀಸಲ್ಲಿ ನಾನೊಂದು ಸಣ್ಣದಾಗಿ ಪೊಲೀಸ್ ಕ್ಯಾರೆಕ್ಟರ್ನ ಒಂದೊಂದು ಇಂಟ್ರಡಕ್ಷನ್ ತೊಗೊಂಡಿದ್ದೀನಿ. ಒಂದು ಆರ್ಟಿಸ್ಟಾಗಿ ಚಿತ್ರರಂಗಕ್ಕೆ ಒಂದು ಕಾಲು ಇಟ್ಟಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಒಂದು ಮೂವಿ ಮಾಡಬೇಕು ಅಂತ ಇದೆ. ಆ ಮೂವಿಲಿ ಒಂದು ಒಳ್ಳೆಯ ಕ್ಯಾರೆಕ್ಟರು ಆಗಬೇಕು. ಸೊ ಒಂದು ನಟನಾಗಿ ಜನಕ್ಕೆ ನಾನು ಇದು ಮಾಡ್ಕೊಬೇಕು ಅನ್ನೋದು ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ sir.
Sure sir.
Thank you
Sir, ನಿಮ್ಮ ಪರಿಚಯ ನಮಗೆ.
ನಮ್ಮ ಪರಿಚಯ ಈಗ ನಾವು ಚಂದನ್ ಅವ್ರ ಸ್ನೇಹಿತರಾಗಿದ್ದೀವಿ. ಏನೋ ಫಿಲಮ್ ಲ್ಯಾಂಡಲ್ಲಿ ಚಾನ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ತುಂಬ ದೊಡ್ಡವರು, ಧ್ಯಾನವಂತರು. ಅವ್ರ ಜೊತೆ ನಾವು ಸೇರಬೇಕು. ಕಲಾ ಸರಸ್ವತಿ ನಮ್ಮನ್ನ welcome ಮಾಡಿದ್ರೆ ನಾವು ಯಾವತ್ತೂ ಸ್ಯಾಂಡಲ್ವುಡ್ಗೆ ಒಂದು ಆ್ಯಕ್ಟರ್ ಆಗಿ, ಕಲಾವಿದೆಯಾಗಿ ನಾನು ಎಂಟ್ರಿ ಕೊಡ್ತೀನಿ ಅಂತ ಒಂದು ಭರವಸೆಯಲ್ಲಿ ಹೇಳ್ತೀನಿ ಅಷ್ಟೇ ಮೀಡಿಯಾಗೆ, ಇನ್ನೇನಿಲ್ಲ ಅಷ್ಟೇ. ಚಂದನ್ ಅವರು ನಮ್ಗೆ ತುಂಬ ಆತ್ಮೀಯರು. ಅವರು ನಮಗಿಂತ ಧ್ಯಾನವಂತರು. ಅವರು ಇವಾಗ ನಾವು ಕಲಾವಿದ ಆಗಿ ಕಲಾ ಸರಸ್ವತಿ ಆಶೀರ್ವಾದ ಮಾಡಿದ್ರೆ ನಾನು ಸ್ಯಾಂಡಲ್ವುಡ್ ಬರಬೇಕು ಅಂತ ಆಸೆ ಇದೆ. ಅದೊಂದು ಯಾವುದೋ ಒಂದು ಗುಟ್ಟಲ್ಲಿ ಹೇಳಿದ್ದೆ ಇವ್ರಿಗೆ. ಅವನು ಅದನ್ನು ಇಟ್ಕೊಂಡ್ಬಂದು ಇವರು ಕರ್ಕೊಂಬಂದು ಆಯ್ತು ಮಾಡು ಅಂತ ಹೇಳ್ಬಿಟ್ಟು ಬಿಟ್ಟಿದ್ದಾರೆ. ನೋಡೋಣ, ಎಲ್ಲ ಕೃಷ್ಣಂಗೆ ಅರ್ಪಣೆ. ಅವ್ನು ಮನ್ಸು ಮಾಡ್ರೆ ಎಲ್ಲಿಗೆ ಯಾರು ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅಷ್ಟೇ ನಾನು ಹೇಳೋದು.
ಸರ್, ನಿಮ್ಮ ಹೊಸ ಸಿನಿಮಾ ಆಲ್ರೆಡಿ ಒಂದು ಮೂವಿ ಕಾಮಧೇನು ಅಂತ ರಿಲೀಸಿಗೆ ರೆಡಿ ಇದೆಯಂತೆ. ಸೊ ಅದ್ರ ಬಗ್ಗೆ ಹೊಸ ಏನಾದರೂ ಅಪ್ಡೇಟ್ಸ್ ಕೊಡೋದಿದ್ರೆ?
ಸರ್. ಹೌದು, ಕಾಮಧೇನು ಅಂತ ಒಂದು ಪ್ರೊಡಕ್ಷನ್ ಮಾಡಿದ್ದೀವಿ. ಅದು ರಿಲೀಸಿಗೆ ಈಗ ರೆಡಿ ಇದೆ. ಅದರಲ್ಲಿ ಮುಖ್ಯ ಪಾತ್ರದಲ್ಲಿ ಸುನೀಲ್ ಪುರಾಣಿಕ್ ಅವ್ರು ಮಾಡಿದ್ದಾರೆ, ನಮ್ಮ ಸನಾತನಿಯವ್ರು ಮಾಡಿದ್ದಾರೆ ಹೀರೋಯಿನ್ ಆಗಿ. ಸೊ ಅದು ಬಂದು ಒಂದು ಮಕ್ಕಳ ಚಲನಚಿತ್ರ, ಅದು ಮಕ್ಕಳಿಗೋಸ್ಕರ ಮಾಡಿರೋಂಥ ಮೂವಿ. ಮೇಯ್ನ್ ಬಂದು ನಾವು ಕಾಮಧೇನು ಅಂದರೆ ಒಂದು ಹಸುವಿನ ಸಬ್ಜೆಕ್ಟ್ನ ಇಟ್ಕೊಂಡು, ಗೋವನ ಸಬ್ಜೆಕ್ಟ್ ಇಟ್ಕೊಂಡು, ಗೋವಿಂದ ಏನೇನು ಯೂಸಸ್ ಆಗುತ್ತೆ, ಗೋವನ್ನ ಏನು ಕೊಲ್ಲಬಾರ್ದು ಅನ್ನೋದು ಒಂದು ಬೇಸ್ನ ಇಟ್ಕೊಂಡು ನಾವು ಮಾಡಿರತಕ್ಕಂಥ ಮೂವಿ ಅದು. ವೆರಿ ಶಾರ್ಟ್ಲಿ ತೆರೆ ಮೇಲೆ ಬರುತ್ತೆ ಮೂವಿ ಅದು. ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ. ಸರ್ನ ಇಟ್ಕೊಂಡು ನಾವೀಗ ಆಲ್ರೆಡಿ ಅದ್ರ ಕತೆ ಪ್ರಮೋಷನ್ಸ್ ಅದೆಲ್ಲ ಮಾತಾಡಿದ್ದೀವಿ. ಸೊ ನೆಕ್ಸ್ಟ್ ಈಗ ಅದನ್ನು ಹೇಗೆ ಪ್ರಮೋಟ್ ಮಾಡಬೇಕು ಎಲ್ಲ ಇದು ಮಾಡಿ ವೆರಿ ಶಾರ್ಟ್ಲಿ ಅದು ಡೇಟ್ ಅನೌನ್ಸ್ ಮಾಡ್ತೀವಿ ಸರ್.
ಶೂರ್ ಸರ್. ನಿಮ್ಮ ಡಿಸ್ಟ್ರಿಬ್ಯೂಷನಲ್ಲೇ ಯಾವ ಮೂವಿನೂ ಬರುತ್ತೆ?
ಇಲ್ಲ, ಸಿನಿಮಾ ಒಬ್ಬ ವಿತರಕನಾಗಿ ನನ್ನ ವೃತ್ತಿ ಧರ್ಮ, ನಾನು ಏನು ಮಾಡ್ಬೇಕು ಅದನ್ನು ಮಾಡೇ ಮಾಡ್ತೇನೆ. ಆ್ಯಂಡ್ ನನಗೆ ಸಿನಿಮಾ ಡೀಟೇಲ್ ಗೊತ್ತಿದೆ, ಕೆಲವು ಕ್ಲಿಪ್ಪಿಂಗ್ಸ್ ಎಲ್ಲ ನೋಡಿದ್ದೀನಿ. ಮಕ್ಕಳು ಸಿನಿಮಾ ಅಂದಿದ ತಕ್ಷಣ ಕೆಲವ್ರು ಏನು ಮಾಡಿಬಿಡ್ತಾರೆ ಇಲ್ಲಿ, ತುಂಬ ಒಂದು ಮಿನಿಮಮ್ ಬಜೆಟ್ ಇಟ್ಕೊಂಡು ಅಥವಾ ಮೇಕಿಂಗಲ್ಲಿ ಕಾಂಪ್ರಮೈಸ್ ಆಗಿಬಿಡ್ತಾರೆ. ನನಗೆ ಇವ್ರ ಮೂವಿ ನೋಡಿದಾಗ ತುಂಬ ಖುಷಿಯಾಗಿದ್ದೇನಂತ ಅಂದರೆ ಕ್ವಾಲಿಟಿ ಆಫ್ ಮೇಕಿಂಗ್ ಮಾಡಿದ್ದಾರೆ. ಒಳ್ಳೆ ಕ್ಯಾಮ್ರಾ, ಒಳ್ಳೆ ಫ್ರೇಮು, ಪ್ರತಿಯೊಂದು ಕ್ವಾಲಿಟಿ ಆಫ್ ಮೇಕಿಂಗು. ಕುತ್ಕೊಂಡಾಗ ಸಿನಿಮಾ ನೋಡಬೇಕು ಅಂತ ಅನಿಸುತ್ತೆ, ಆ ಥರ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ. ನಮ್ಮ ಸ್ನೇಹಿತರು ಅಂತ ನಾನು ಹೇಳ್ತಾ ಇಲ್ಲ, ಹಾರ್ಟಿಲಿ ಹೇಳ್ತಾ ಇದ್ದೀನಿ. ಆಮೇಲೆ ಅವರು ತೊಗೊಂಡಿರೋ ವಿಷಯ, ಹೇಳಿರೋ ಮೆಸೇಜು ಇವತ್ತಿನ ಜನ್ರೇಷನ್ಗೆ ತುಂಬ ಅಗತ್ಯ ಇದೆ. ಎಸ್ಪೆಷಲಿ ಬರೀ ಮಕ್ಕಳ ಸಿನಿಮಾ ಅಲ್ಲ, ಅದು ಆ್ಯಕ್ಚುಲಿ ಕಂಪ್ಲೀಟ್ ಫ್ಯಾಮಿಲಿ ನೋಡೋವಂಥ ಸಿನಿಮಾನೇ ಇರೋವಂಥದ್ದು. ಫೋಕಸ್ ಮಾಡಿರೋದು ಮಕ್ಕಳನ್ನ ಅಷ್ಟೇ. ಒಂದು ಅದ್ಭುತವಾದ ವಿಷಯನ ಇಟ್ಕೊಂಡು ತುಂಬ ನೀಟಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ. ಡೈರೆಕ್ಟರ್ ತುಂಬ ಚೆನ್ನಾಗಿ ಸಿನಿಮಾನು ತೆಗೆದಿದ್ದಾರೆ. ಇವರು ಇವ್ರ ಸ್ನೇಹಿತರು ಕೂಡಿ ಸಿನಿಮಾ ಮಾಡಿ ಅದನ್ನು ರಿಲೀಸ್ ಹಂತಕ್ಕೆ ತಗೊಂಬಂದಿದ್ದಾರೆ. ಒಂದು ಒಳ್ಳೆಯ ಸಿನಿಮಾ ವಿಷಯ ಇಟ್ಕೊಂಡು ಸಿನಿಮಾ ಮಾಡಿದಾಗ ಒಬ್ಬ ವಿತರಕನಾಗಿ ನಾನು ಏನು ಸಪೋರ್ಟ್ ಮಾಡಬೇಕು, ಒಬ್ಬ ಸ್ನೇಹಿತನಾಗಲ್ಲದೆ ಒಬ್ಬ ವಿತರಕನೂ ಕೂಡ ನಾನು ಅದನ್ನು ಸಪೋರ್ಟ್ ಮಾಡೇ ಮಾಡ್ತೀನಿ.
Thank you.
ಆಮೇಲೆ ಈ ಸಿನಿಮಾದಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ. ಈಗಿನ ಮಕ್ಕಳಿಗೆ ಗೋ ಅಂದರೆ ಏನು, ಆ ಗೋವಿಂದ ಏನೇನು ಯೂಸಸ್ ಆಗುತ್ತೆ ಅನ್ನೋ ಒಂದು ಮೆಸೇಜ್ ಇದೆ. ಇದನ್ನು ನಿರ್ದೇಶನ ಬಂದು ನಮ್ಮ ಹರೀಶ್ ಕುಂದೂರ್ ಅಂತ ನಮ್ಮ ಸ್ನೇಹಿತರಾದಂಥ ಹರೀಶ್ ಕುಂದೂರ್ ಮಾಡಿದ್ದಾರೆ. ಪ್ರೊಡಕ್ಷನಲ್ಲಿ ನನ್ನ ಪಾರ್ಟ್ನರ್ ಆದಂಥ ಲಕ್ಷ್ಮೀಕಾಂತ್ ಇನ್ನೊಬ್ಬರು ಇದ್ದಾರೆ, ಅವರು ಮತ್ತು ನಾನು ಸೇರಿ ಇದು ಪ್ರೊಡಕ್ಷನ್ ಮಾಡಿರೋಂಥಕ್ಕಂಥ ಮೂವಿ ಇದು. ಆಮೇಲೆ ಇದು ಪ್ರತಿಯೊಂದು ಸ್ಕೂಲಲ್ಲಿ ಪ್ರತಿಯೊಂದು ಮಕ್ಕಳು ಅವ್ರ ತಂದೆ ತಾಯಿಂದಿರು ಏನು ಮಾಡಬೇಕು, ಅವ್ರ ಮಕ್ಕಳು ಕರ್ಕೊಂಡೋಗಿ ಆ ನಾಲೆಜ್, ಆ ಹಸು ಅಂದರೆ ಏನು, ಗೋ ಅಂದರೆ ಏನು, ಗೋವಿಂದ ಸಿಗೋವಂಥ ಗಂಜಲ ಅಂದರೆ ಏನು, ಅದರಲ್ಲಿ ಏನೇನು ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ, ಸೊ ಇದನ್ನೆಲ್ಲ ನಾವು ಈ ಚಿತ್ರದಲ್ಲಿ ತೋರಿಸಿದ್ದೀವಿ. ಸೊ ಇದು ಪ್ರತಿಯೊಂದು ಮನೆಗೂ ತಲುಪಬೇಕಾದಂಥ ಮೂವಿ. ಸೊ ವೆರಿ ಶಾರ್ಟ್ಲಿ ಇದಕ್ಕೊಂದು ನಾವು ಒಂದು ಓಪನಿಂಗ್ ಇದು ಮಾಡಿ ನಿಮಗೆ ಡೆಫಿನೆಟಾಗಿ ಹೇಳ್ತೀವಿ. ದಯವಿಟ್ಟು ನಿಮ್ಮ ಸಹಕಾರ ನಮಗಿರಲಿ. Thank you.
Sure sir, thank you.
ಪ್ರತಿಯೊಬ್ಬರು ಸನಾತನ ಧರ್ಮದವರು ಈ ಗೋ ಚಿತ್ರ ನೋಡಲೇಬೇಕು. ಕಾಮಧೇನು ಗೆಲ್ಲಿಸಿ, ಹರಸಿ, ಗೆಲ್ಲಿಸಿ ಅಷ್ಟೆ.
ಸರ್, ಕರ್ನಾಟಕದಲ್ಲಿ ಮೇಜರ್ ಆಗಿ ಒಂದು Film ಸ್ಟುಡಿಯೋ ಮಾಡಬೇಕು ಅಂತ ನೀವು ಹೊರಟಿದ್ರಿ ಅಂತ ಕೇಳ್ಪಟ್ವಿ. ಇದೇ ಮಂಗಳೂರಲ್ಲಿ ಅದು ಬರ್ತಿದೆ ಅಂತಲೂ ಗೊತ್ತಾಯಿತು. ಸೊ ಅದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಸಿಗೋದಾದ್ರೆ?
ಸರ್, ಅದು ಪ್ರತಿಯೊಬ್ಬರು ಕನಸಾಗಿರುತ್ತೆ. ಇಂಡಸ್ಟ್ರಿಗೆ ಬಂದಾಗ ಏನೋ ಒಂದು ಕೊಡುಗೆ ಕೊಡಬೇಕು ಅಥವಾ ಇಂಡಸ್ಟ್ರಿಗೆ ಸೂಟ್ ಆಗೋವಂಥ, ಆ್ಯಪ್ಟ್ ಆಗೋವಂಥ, ಸಪೋರ್ಟಿವ್ ಆಗೋವಂಥ ಒಂದು ವಿಷಯ ಅಂತ. Film ಸ್ಟುಡಿಯೋ ಅಂದರೆ ಎರಡು ಥರ ಬರುತ್ತೆ. Film ಸ್ಟುಡಿಯೋ ಈಗ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಹಿರಿಯರೆಲ್ಲ ಸೇರಿ ಮನವಿ ಕೊಟ್ಟಿದ್ದಾರೆ, ಅದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ನಾನು ಮಾಡೋಕ್ಕೆ ಹೊರಟಿರೋದು ಸ್ಟುಡಿಯೋ ಅಂತಂದರೆ ಒಂದು ಸಿನಿಮಾ ಇಂಡಸ್ಟ್ರಿಗೆ start to end all in one platform ಕಾನ್ಸೆಪ್ಟಲ್ಲಿ. ಅಂದರೆ ಒಳಗಡೆ ನಿಮಗೆ ಒಂದು ಗ್ರೀನ್ ಮ್ಯಾಟ್ ಫ್ಲೋರ್ ಇರ್ಬೋದು, ಒಂದು ಮಿನಿ ಥಿಯೇಟ್ರ್ ಇರ್ಬೋದು, ಅದನ್ನು ಮಲ್ಟಿಪಲ್ ಯೂಸ್ ಮಾಡ್ಕೋಬೇಕು, ಒಂದು ಪೋಸ್ಟ್ ಪ್ರೊಡಕ್ಷನ್ಸ್ ಇರ್ಬೋದು, ಒಂದು ಕ್ಯಾಮ್ರಾ ಯೂನಿಟ್ ಇರ್ಬೋದು. ಈ ಥರದೊಂದು ಟೋಟಲ್ ಒಬ್ಬ ಪ್ರೊಡ್ಯೂಸರು ನಮ್ಮ ಹತ್ರ ಬಂದು ಒಂದು ಕತೆ ಕೇಳಿ ಫೈನಲ್ ಆಯಿತು ಅಂತ ಅಂದರೆ, ಅಥವಾ ನಾವೇ ಒಂದು ಸಿನಿಮಾ ಮಾಡ್ತೀವಿ ಅಂತಂದರೆ, ಎಲ್ಲ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ಕವರ್ ಆಗೋವಂಥದ್ದು ಒಂದು ಫ್ಲೋರ್ನ ನಾವು ಪ್ಲ್ಯಾನ್ ಮಾಡ್ತಾಯಿದ್ವಿ. ಭಾಳ ವರ್ಷಗಳ ಕನಸಾಗಿತ್ತು. ನೋಟ್ ಬ್ಯಾನು, ಲಾಕ್ಡೌನ್ ಇದೆಲ್ಲ ಆಗಿದ್ದರಿಂದ ಅದು ನಮ್ಮದು ಹೋಲ್ಡ್ ಆಗಿತ್ತು. ಈಗ ಏನಂತಂದರೆ ಬೆಂಗಳೂರಲ್ಲಿ ಅದು ಆ್ಯಕ್ಚುಲಿ ನಮ್ಮದು ಬೇರೆ ಬೇರೆ ಕಡೆ ಇದೆ. ಆಲ್ ಇನ್ ಒನ್ ಪ್ಲ್ಯಾಟ್ಫಾರ್ಮ್ ಮಾಡ್ಬೇಕಂದ್ರೆ ಕಮರ್ಷಿಯಲ್ ಆಗಿ ಜಾಗ ಬೇಕು, ಅದಕ್ಕೆ ನಮಗೆ ಈ ಥರದ್ದೆಲ್ಲ ಒಂದಷ್ಟು ವಿಚಾರಗಳಿದೆ. ಹಾಗಾಗಿ ಮಂಗಳೂರಲ್ಲಿ ಲಕ್ಕೀಲಿ ನಮಗೆ ಮಂಗಳೂರು ಸಿಟಿನಲ್ಲೇ ಒಂದು 4,000-4,500 ಸ್ಕ್ವೇರ್ ಫೀಟ್ ಜಾಗದ್ದು ಒಂದೇ ಫ್ಲೋರ್ ಸಿಕ್ಕಿದೆ ನಮಗೆ. ಅಲ್ಲಿ ಬಿಲ್ಟ್ ಆಗ್ತಾ ಇದೆ ಅದು. ಈಗ ಗ್ರೀನ್ ಮ್ಯಾಟ್ ಹಂತದ್ದು ನಡೀತಾ ಇದೆ. ಗ್ರೀನ್ ಮ್ಯಾಟು, ಒಂದು ಥಿಯೇಟರು, ಟೋಟಲ್ ಪೋಸ್ಟ್ ಪ್ರೊಡಕ್ಷನ್ನು, ಒಂದು ಕಾನ್ಫರೆನ್ಸಲ್ಲೆಲ್ಲ ಓವರ್ ಆಲ್ ನಮಗೆ ಒಬ್ಬರು ಹೊಸಬ್ರು ಬಂದ್ರೂ ಅಥವಾ ಯಾರೇ ಒಂದು ಸಿನಿಮಾ ಮಾಡಬೇಕು ಅಂತ ಬಂದ್ರೂ ಇಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಆಚೆ ಹೋಗೋದಕ್ಕೆ ಏನು ವ್ಯವಸ್ಥೆ ಬೇಕೋ ಆ ಥರದ್ದು ಒಂದು ಸ್ಟುಡಿಯೋ ಮಾಡಿದ್ದೀವಿ. ಆ ಕೆಲಸ ನಡೀತಾ ಇದೆ, ಇಷ್ಟರಲ್ಲೇ ಮುಗಿಯುತ್ತೆ. ಅಫಿಷಿಯಲಿ ನಿಮ್ಮನ್ನೆಲ್ಲ ಕರೆದೊಂದು ಪ್ರೆಸ್ ಮೀಟ್ ಮಾಡಿ ಅದನ್ನು ಲೋಕಾರ್ಪಣೆ ಮಾಡ್ತೀವಿ ನಾವು.